ಪ್ರೀತಿ ಬರ್ಲಿಲ್ಲ.
ಗೈಸ್, ಎಲ್ಲ ರಿಪ್ಪನ್ಪೇಟೆ ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟಿಗೆ ಹೋಗ್ತಾ ಇದ್ದೀವಿ. ನನ್ನ ಕಸಿನ್ ಸಿಸ್ಟರ್ ಮಗಂದು ಎಂಗೇಜ್ಮೆಂಟ್, ರಿಪ್ಪನ್ಪೇಟೆಗೆ ಹೋಗ್ತಾ ಇದ್ದೀವಿ. ಇವರೆಲ್ಲ ನಮ್ಮ ರಿಲೇಟಿವ್ಸ್.
ಕ್ಯಾಪ್ಚರ್ ಮಾಡು ಒಂಚೂರು ಅಲ್ಲಿಂದ. ಗಂಡಲ್ಲಿ.
ನಿಂದೆಪ್ಪ, ನಮಗೆ ಅವೆಲ್ಲ ಫೋಟೋ.
ಏನ್ ಬೈಲೈತೆ ಅಲ್ಲಿ ಮುಂದಿರ್ಬೋದು, ನಾವು ಬರ್ತೀವಿ ನೋಡೋಣ ಅಲ್ವಾ? ಕಾಡಿಗಿದ್ರೆ ಹಾ ಅಲ್ಲ, ಅರ್ಜೆಂಟ್ ಈಗ? ಇಲ್ಲ ಇಲ್ಲ ಅಲ್ಲ, ಈಗ ಇಲ್ಲ. ಒಳ್ಳೆ ಕಂಟೆಂಟ್ ಮಾಡಕ ಇವತ್ತು.
ಗೀತಾ. ಗೀತಾ, ನಮ್ಮ ವಿಡಿಯೋ ಸಿಕ್ಕಿಲ್ಲ, ಬರ್ರಿ ನೀವು ಇಬ್ರು.
ನಾವು ಫಸ್ಟ್ ಟೈಮ್ ಬರ್ತಿರೋದು, ನಮ್ಗೊಂಥರ ಅನ್ಸುತ್ತೆ.
ಏನಾಗಲ್ಲ.
ಆಮೇಲೆ ನೀವು ಅಲ್ಲಿ ನೋಡ್ಕೊಳ್ಳ ನೋಡ್ರಿ, ಕಾವ್ಯ ಹಾಯ್ ಅನ್ಬಿಟ್ರು.
ಕಾವ್ಯ ಜಾಸ್ತಿ ನೋಡ್ತಿರ್ತಾಳ, ನೋಡಿ ನೋಡಿ ಬಂದ್ಬಿಡುತ್ತೆ.
ನಾನು ಜಾಸ್ತಿ ನೋಡೋದು ನಿಮ್ದು.
ಹೌದಾ?
ನೋಡ್ತೀನಿ ಅದು.
ಲೈಕ್ಸೇ ಕೊಡಲ್ಲ, ಎಲ್ಲ ನೋಡ್ತೀನಿ ನೋಡ್ತೀನಿ ಅಂತಾರೆ.
ಇಲ್ಲ ನೋಡಿ, ನಾನು ನಿಮ್ದು ಮೊನ್ನೆ ಸತ್ಯನಾರಾಯಣ ಪೂಜೆಗೆ ಹೋಗಿದ್ರಲ್ಲ.
ನೋಡ್ತೀಯಾ?
ಅದನ್ನ ನೋಡಿದೀವಿ. ಬಂದ್ರೆ ಜ್ಯೂಸ್ ಖಾಲಿ ಆಗುತ್ತೆ.
ನಾನು ಮಾಡೋದು ಬೇಡ ಅಂತ ಅಂತೀರಾ, ಒಬ್ಬೊಬ್ಬರೇ ಒಬ್ರು ಜಾಸ್ತಿ ಆಗೋದು ನೋಡಿ.
ಮಾಡ್ತಾ ಇದ್ವಿ ಹಂಗೆ, ಆಮೇಲೆ ಸೆಟ್ ಆಗೋದು.
1,000 ಆಗ್ಬಿಟ್ರೆ ಸಾಕು, 1,000 ಜನ. ಈಗ ನೋಡಿ, ಬರೀ 33 ಇದ್ದರು.
ಅಲ್ಲ ಕಣಕ್ಕ, ಎಷ್ಟು ಜನ ಆದ್ಮೇಲೆ ಅಮೌಂಟ್ ಹಾಕೋದು?
ಸಾವಿರ ಸಾವಿರ ಆಗುತ್ತೆ. ಚೆನ್ನಾಗೈತಲ್ಲ ವಾತಾವರಣ. ಅಕ್ಕ, ಅಕ್ಕ, ಆರಾಮ ಆರಾಮ ಅಂದೆ. ಏನ್ ತಿಂಡಿ?
ಮನೆಗೆ.
ನಮ್ಮ ಮನೆಗೆ ಗಂಜಿ ಮಾಡಿದ್ದೆ, ಅದೇ ಕುಡ್ಕೊಂಬಂದೆ. ಆಯ್ತು, ಮತ್ತೆ ಇಲ್ಲಿ ಊಟ ಮಾಡಕ್ಕೆ ಅವಳು ಅವ್ರ ಫ್ರೆಂಡ್ ಮದ್ವೆಗೆ ಹೋಗೋಣ.
ಮಾಡ್ತೀಯಲ್ಲ?
ಹ್ಞೂ.
ಮನೆಗೆ?
ಮನೆಗೆ.
ಚೆನ್ನಾಗಿದೆಲ್ಲ ವಾಕಿಂಗ್ ಒಂಥರ.
ಚೆನ್ನಾಗೈತೆ ವಾತಾವರಣ.
ಬಿಸಿಲಿಗೂ ಒಂಥರ ತಣ್ಣಗಿದೆ. ಅಲ್ಲ, ಈ ಮರದ ಎಲೆ ಎಲ್ಲ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಅದೇ.
ಅಲ್ಲಿ ಇಲ್ಲಿ ಮೇನ್ ರೋಡಿಗೆ ನೀವು ಟರ್ನ್ ಆಗ್ತಿರಲ್ಲಪ್ಪ, ಅಲ್ಲಿ ಬರಕ್ಕೆ.
ಅಕ್ಕ, ಅಲ್ಲೇ ಇದ್ದೀರಂತೆ. ಹಾಂ, ನೀವು ಅದೇ ನೀವು ನಾವಿದ್ವಲ್ಲ ಅಲ್ಲಿ, ಅಲ್ಲಿ ಬಿಟ್ಟು ಬೇರೆ ಕಡೆ ಅಲ್ಲೇ ಮಾಡಿದ್ದೀರ?
ಮನೆ ಮಾಡ್ಕೊಂಡು ಹೋದ್ವಲ್ಲ ನಾವು.
ಹೌದಾ?
ಭದ್ರಾವತಿಗೆ ಹೋದ್ವಲ್ಲ ನಾವು.
ಅಲ್ಲಿ ಇಲ್ಲೆಲ್ಲ ಇದ್ದಾರೆ ಅಂದಂಗೈತೆ.
ಇಲ್ಲೇ ಒಂದು ಸಣ್ಣ ರೂಮ್ ಮಾಡ್ಕೊಂಡಿದ್ದೀನಿ ನಾನು. ಓಡಾಡಕ್ ಆಗಲ್ಲ ಕಣ.
ಆಗಲ್ಲ, ಆಗಲ್ಲ.
ಸಾಯಂಕಾಲ ಬಸ್ ಸಿಗಲ್ಲ, ಭಾರಿ
ನಿಜ, ಹೋಗೋದು ಬರೋದೇ ಒಂದು ದೊಡ್ಡ ಕೆಲಸ.
ಓಡ್ ಬರ್ಬೇಕು, ಮತ್ತೆ ಸಾಯಂಕಾಲ ಓಡೋಗ್ಬೇಕು. ಇನ್ನು ಈ ದಪ್ಪ
ಎಷ್ಟು ಬಾಡಿಗೆ? ಬಾಡಿಗೆ ಎಷ್ಟು? 2000.
ಬಾತ್ರೂಮ್ ಎಲ್ಲ ಇದೆ, ಚೆನ್ನಾಗಿದೆ.
ಒಂದು ರೂಮ್ ಇಲ್ಲ?
ರೂಮೇ.
ಹ್ಞೂ, ಪರವಾಗಿಲ್ಲ ಅಲ್ಲ?
ಹ್ಞೂ.
ನೀರಿಗೆಲ್ಲ?
ಒಂದು ಮಂಚ ಗಿಂಚ ಎಲ್ಲ ಇದೆ.
ನೀರಿಗೆಲ್ಲ ಏನು ಸಮಸ್ಯೆ ಇಲ್ಲ?
ಓ, ನೀರಿಗೇನು ಸಮಸ್ಯೆ ಇಲ್ಲ, ಇಟ್ಕೊಂಡು ಈ ಕಡೆ ನೀರು ಸೋಲಾರ್ ನೀರು.
ಹ್ಞೂ ಹ್ಞೂ ಹ್ಞೂ, ಹೋಗ್ಲಿ ಬಿಡಿ. ಏನು ಕೆಳಗ ಮೇಲೆ?
ನೀರಿನ ಬಿಲ್ ಇಲ್ಲ, ಲೈಟ್ ಬಿಲ್ ಇಲ್ಲ.
ಹ್ಞೂ.
2000.
ಅಲ್ಲ, ಕೆಳ ಪರವಾಗಿಲ್ಲ.
ಮೇಲೆ.
ಅವ ಇವರಂತೂ ಭಾರಿ ಇದಾರಕ್ಕ.
ಯಾರು? ಈಗ ಇವತ್ತು ಇನ್ನೊಂದು ಗೃಹ ಪ್ರವೇಶ ಅಲ್ಲವ?
ಎಲ್ಲಿ?
ಅಲ್ಲಿ ಹಳೆ ಮನೆ ಇರ್ಲಿಲ್ವಾ, ನಮ್ಮ ಇನ್ನು ಮನೆಯವ್ರ ಹಿಂದೆ?
ಹಾಂ ಹಾಂ
ಶುಗರ್ ಫ್ಯಾಕ್ಟ್ರಿಗೆ. ಅಲ್ಲಿ ಇವತ್ತು ಗೃಹ ಪ್ರವೇಶ ಇವತ್ತು. ಅಲ್ಲಿಗೆ ಬೇರೆ ಹೋಗ್ಬೇಕಿತ್ತು. ಸಾಯಂಕಾಲ ಒಂಚೂರು ಹಿಂಗೆ ಹೋಗಿ ಮುಖ ತೋರ್ಸ್ಕೊಂಡು. ಫಸ್ಟ್ ನಮ್ಮದು, ಆಮೇಲೆ ಅವ್ರದ್ದು.
ಅದೇ ಹೇಳಿದ್ರಾ?
ಇದೇನು ಇಷ್ಟೊಂದು ಹೋಗ್ತದೆ ಕಾರು?
ಅಲ್ಲ, ಹೇಳಿದ್ರಾ?
ಹಾಂ, ಅವಯ್ಯ ಮನೆ ಹೇಳೋದಿತ್ತು. ಅವ್ರು ನಾಗು.
ಇನ್ನೇನು ಅದೇ ಅಲ್ಲೇ ಹೋಗೋ ಬರೋ ರೋಡಲ್ಲ.
ಹ್ಞೂ. ರೇಣುಗೆ ರೂಢಿ ಇಲ್ಲ.
ಹ್ಞೂ.
ಇವತ್ತು ಮನೆ ಕೆಲಸ ನಡೀತೈತಾ?
ಹೌದು.
ಅಲ್ಲಿ ಪಾಪ ಅವ್ನು ಇರಲೇಬೇಕು ಮಧು.
ಹ್ಞೂ ಹ್ಞೂ.
ಈಗ ಹೋಗ ಮತ್ಲಾಗ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ನೀನು ಇವತ್ತು ಕಾಯಿಗೆ ಅವನು ಬೇಕು ಕಾರ್ ತಂದು.
ಇವರು ವಿರುದ್ಧ.
ವಿನುತಾರು ಹೋದ್ರು ಕಾರಲ್ಲಿ.
ಹಾಂ, ಅಲ್ಲ, ಇನ್ನೂ ದೂರ ಆಯ್ತಾ? ಅಲ್ಲ ತಮ್ಮ, ಎಲ್ಲ ನಡ್ಕೊಂಡು ಹೋಗ್ತಾರಲ್ಲ. ಬಿಟ್ಟ ನಿಮ್ಮ ಅಮ್ಮನಿಗೆ. ಬರ್ರಿ. ದೂರ ಆಯ್ತಾ?
ಸ್ವಲ್ಪ ದೂರ ಇದೆ.
ಹೋಗ್ತಾನೆ ಅವ್ರಿಗೆ ಖಾಲಿ ಕಾರ್ಗಳು ಬಿಟ್ಟು. ದೂರ ಆಯ್ತಾ? ದೂರ ಆಯ್ತಾನಪ್ಪ ಕಾರ್ತಿ?
ಹ್ಞೂ, ಇನ್ನೂ ದೂರ ಆಯ್ತು.
ಹೌದಾ?
ಅಲ್ಲಾರ ಬರ್ತಾರ ಕೇಳಿ ಊರಿಗೆ.
ನಾವು ಇದೇ ಕೊಟ್ಟಿದ್ದು ನಿಮಗೆ.
ಇಲ್ಲಿದೆ ನೋಡ್ರಿ ಇವರು.
ಸ್ಟೋರ್ ರೂಮ್ ಇದು. ಇಲ್ಲಿ ಕೂರಿಸ್ತಾರಲ್ಲ. ಇವ್ರದ್ದು ಸೆಟ್ ಆಗೈತಂತಲ್ಲ ಹುಡುಗಂದು ಮದುವೆ. ಹ್ಞೂ, ಆರಾಮ. ನೀವು ಆರಾಮ? ಹ್ಞೂ. ಮನೆದೆಲ್ಲ ನೋಡು, ಮನೆ ಎಲ್ಲ ಚೆನ್ನಾಗಿತ್ತಲ್ಲ.
ಮನೆ ಚೆನ್ನಾಗೈತೆ, ಕಂಬದ ಮನೆ.
ಅದೇ ಅದಕ್ಕೆ. ಅಲ್ಲ, ಬರೀ ಕ್ಯಾಮ್ರಾ ಅಷ್ಟೇ. ಹಾ, ನಾಳೆ.
ಮಾಡಿ ಮಾಡಿ.
ಎಲ್ಲ ಒಂಚೂರು ಕೆಳಗೆ ಇಳ್ಬಿಡಿ, ಎಲ್ಲ ಫ್ರೀ ಆಗುತ್ತೆ.
ಹ್ಞೂ, ಮತ್ತೆ ಫೋಟೋ ಹಿಡಿಯೋರಿಗೆ ನಾನು. ಅಲ್ಲಿ ಕೂರಿಸ್ತಾರಲ್ಲ.
ಬಟ್ಟೆ ಹೊರಗಡೆ ಚೇಂಜ್ ಮಾಡ್ಬೇಕು.
ಈ ತಡಿ, ಇಲ್ಲಿ ಶಾಸ್ತ್ರ ಎಲ್ಲ ಆಗ್ಬಿಡು ಅಲ್ಲ.
ವಿಡಿಯೋ ಮಾಡ್ತಿದ್ದೀರಾ?
ಹ್ಞೂ, ಎಲ್ಲರೂ ಶೇಕ್ ಮಾಡ್ತೀನಿ ನೀನು.
ಹೋಗೋಣ.
ಬೇಡ ಬಿಡು, ಬೇಡ ಬಿಡು, ಎಲ್ಲಿ?
ನಡಿ, ಅಲ್ಲಿ ಮಾಡೋಣ. ಅಲ್ಲಿ.
ಎಲ್ಲಿ?
ಅಲ್ಲಿ ಹೋಗ ನಡಿ.
ಅಲ್ಲೆಲ್ಲ ಐತೆ ಜಾಗ ಎಲ್ಲ ಐತೆ ಅಲ್ಲಿ. ಎಲ್ಲಿ? ಹ್ಞೂ, ಹೋಗು. ಇಲ್ಲ, ಪ್ಲಾಸ್ಟಿಕ್ ಅದು. ರೀಲ್ಸ್ ಮಾಡ್ಬೋದು ಬಾ. ಹಾಂ, ನಿತೀಕ್ಷ ಅಲ್ಲೇ. ಡ್ಯಾನ್ಸ್ ಗಿನ್ಸ್ ಇಲ್ಲವ, ಡ್ಯಾನ್ಸ್ ಎಲ್ಲ ಆಗಲ್ಲ. ಡ್ಯಾನ್ಸ್ ಮಾಡೋ ಮನಸ್ಸಿಲ್ಲ. ನಾನು ನಿಂತಿರ್ತೀನಿ.
ಸಖತ್ತಾಯ್ತು. ಹ್ಞೂ, ನೋಡು, ಒಂದು ಫೋಟೋ ತೆಗಿತೀನಿ ನೀರು. ಬೇಡ ಬೇಡ, ವಿಡಿಯೋ ಮಾಡ್ತೀನಿ. ಸರಿ ಬಿಡು.
ಯಾವಾಗ ಏನ್ ತೋರಿಸ್ಬೇಕು ಅಂತ ಗೊತ್ತಾಗಲ್ಲ.
ಗಾಳಿಗೆ ನಿಂತಿಲ್ಲ.
ಅಕ್ಕ, ನಿನಗೆ ಹೆಂಗ್ ಗೊತ್ತಾಯ್ತು ಹೆಸರು?
ಯಾರು ಅಲ್ಲಿ ಬಸ್ಸಲ್ಲಿ ಹೇಳಿದ್ರು. ನನಗೆ ಅದೇ.
ಮಾಡಿದ್ದೀನಿ ಹಿಡಿಯಲ್ಲ. ನಾನು ಮಾಡಿದ್ದೀನಿ ರೆಡಿ.
ನಮಗೆ ಗೊತ್ತಿಲ್ಲ.
ಆಯ್ತು, ಎಷ್ಟು ಸಲ ತರ್ಸ್ಕೊಂತೀಯ? ಅಥವಾ ನಿನಗೆ ಹೇಳೋದು ಅರ್ಥ ಆಗ್ತಿಲ್ಲ, ನನಗೆ ಕಂಟೆಂಟ್ ಬೇಕು. ನೋಡಿ ಗಾಯ್ಸ್, ಇವ್ರು ಮತ್ತೆ.
ಓಕೆ ಓಕೆ.
ಈಗ ಬೇಬಿ ಬೇಬಾ ಇಬ್ರಿಗೂ ಸೇರಿ ಬೇಬ್ಸ್ ಅಂದ್ರೆ ಆಯ್ತು.
ದುಡ್ದಿಡ್ಬೇಕಿತ್ತು.
ನೋಡಿ ಇಲ್ಲಿ ಹಿಂಗ್ ಇಡ್ಬೇಕು ಹಿಂಗೆ. ಹಂಗ ಅಷ್ಟು ಫಾಸ್ಟ್ ಎಲ್ಲ ಇದ್ರೆ ನಾವು ಅಷ್ಟು ಫಾಸ್ಟ್ ಇಲ್ಲ.
10 ನಿಮಿಷ ಹಂಗೆ ಇಟ್ಕೋಬೇಕು ಹಂಗೆ.
ಇಲ್ಲ ನೋಡಿ.
ಇನ್ನೊಂದು ಇನ್ನೊಂದು ಸ್ವಲ್ಪ.
ಈ ಕಡೆ ನೋಡಿ.
ಅವ್ನ ಕೆಲಸ ಬಿಡಿ, ಎಲ್ಲ ಪಕ್ಕಕ್ಕೆ ಬನ್ನಿ, ಎಲ್ಲ ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ. ಸ್ಟಾರ್ಟ್. ಕೈ ಕಾಲೆಲ್ಲ ಬಂತು.
ನೀಟಾಗಿ ತೊಳ್ಕೊಂಡೆ.
ಅಮ್ಮ.